ಸಭೆಯಲ್ಲಿ ಕೃಷಿ ಕಾಯ್ದೆ ರದ್ದು ಮಸೂದೆ ಪಾಸ್ ಆಗಿದೆ. ಹಳೆಯ ಮೂರು ಕೃಷಿ ಕಾಯ್ದೆಗಳನ್ನ ಸರ್ಕಾರ ವಾಪಸ್ ಪಡ್ಕೊಂಡಿದೆ. ಅಧಿವೇಶನದ ಮೊದಲ ದಿನವೇ ಕೃಷಿ ಮಸೂದೆ ವಾಪಸ್ ಪಡ್ಕೊಂಡಿದ್ದಾರೆ. ಮಸೂದೆ ವಾಪಸ್ ಪಡೆಯೋದಾಗಿ ಈ ಮೊದಲೇ Narendra Modi ಅವರು ಹೇಳಿದ್ರು. ಕಾಯ್ದೆ ವಾಪಸ್ ಪಡೆದ್ರು ಕೂಡ ರೈತರ ಹೋರಾಟ ಮುಂದುವರೆದಿದೆ. ದೆಹಲಿ ಸಿಂಘು ಗಡಿಯಲ್ಲಿ ರಾಕೇಶ್ ಟಿಕಾಯತ್ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವರೀಗ ಪರಿಹಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸುದೀರ್ಘವಾಗಿ ನಡೆದಂತ ಹೋರಾಟದಲ್ಲಿ ಸಾಕಷ್ಟು ರೈತರು ಮೃತಪಟ್ಟಿದ್ದಾರೆ. ಅವ್ರ ಕುಟುಂಬಗಳಿಗೆ ಕೋಟಿ ರೂಪದಲ್ಲಿ ಇವರು ಪರಿಹಾರ ಕೊಡಬೇಕು, ಸುಮಾರು ಕೋಟಿ ಎಷ್ಟು ಕೊಡಬೇಕು ಅಂತ ಒಂದು ಆಗ್ರಹ ಮಾಡಿ ಈಗ ಪ್ರತಿಭಟನೆಯನ್ನ ಮುಂದುವರೆಸಿದ್ದಾರೆ.
औरंगाबाद में हुआ। हम अपने पूर्व साथियों के निधन पर।
दूसरे और मामले हैं किसानों के, उस पर भी सरकार बातचीत कर रही है।
तो अगर सरकार बातचीत नहीं करती तो आंदोलन जारी रहेगा।
हाँ, हम बिना बातचीत के कहाँ जाएंगे भाई?
लेकिन सर ये मैसेज तो जाएगा कि जब सरकार ने आपकी आपकी ही बात मान ली है और उसके बाद आप आंदोलन पे लड़े हुए हैं।
और किसको आपको पता होगा ये मैसेज, हमें तो पता नहीं।
नहीं, पब्लिक में यही जाएगा, अभी तक तो आपके साथ थे।
ना ना, हम पब्लिक को अपने आप समझा लेंगे। पब्लिक ने कहा कि हटना नहीं वहां से।
तो राज्यसभा में अगर ये पारित हो जाता है तो आप,
ये सारी जगह पारित होगा, ये खत्म होगा, लेकिन दूसरे मामलों पर हम बातचीत करके सरकार से, उससे बगैर हम यहाँ से नहीं जाएंगे।
तो सर ये बैरिकेटिंग कब हटेगी?
और बैरिकेटिंग भाई मैं तो लगा ही नहीं रखी, ना हमने लगा रखी, जिसने लगा रखी उनसे पूछो।
तो अभी तो आपसे कुछ बात हो रही थी।
हाँ, बात हो रही थी, उन्होंने कहते ट्रैक्टर लेकर कब आओगे, मैं कहा आज अभी नहीं आ रहे।
ಬೆಂಗಳೂರಲ್ಲಿ ನಕಲಿ ಮಾರ್ಕ್ಸ್ ಕಾರ್ಡ್ ಮಾರ್ತಾ ಇದ್ದ ಆರೋಪಿಗಳನ್ನ ಬಂಧಿಸಲಾಗಿದೆ. ಅಮೃತಹಳ್ಳಿ ಠಾಣೆ ಪೊಲೀಸರಿಂದ ಆರೋಪಿಗಳ ಬಂಧನ ಆಗಿದೆ. ಡ್ರೀಮ್ ಎಜುಕೇಶನ್ ಸರ್ವಿಸ್ ಹೆಸರಲ್ಲಿ ಕಚೇರಿ ಓಪನ್ ಮಾಡಿಕೊಂಡಿದ್ರು. ರಾಕೇಶ್, ಕೃಷ್ಣ, ತನ್ಮಯ್ ಬಂಧಿತ ಆರೋಪಿಗಳು. ಹೆಬ್ಬಾಳದ ಕೆಂಪಾಪುರ ಬಳಿಯಲ್ಲಿ ನಕಲಿ ಮಾರ್ಕ್ಸ್ ಕಾರ್ಡ್ ದಂಧೆ ನಡೆಸ್ತಾ ಇದ್ರು. ಐವತ್ತು ಸಾವಿರಕ್ಕೆ ಡಿಗ್ರಿ ಸರ್ಟಿಫಿಕೇಟ್ ಕೊಡಿಸ್ತಾ ಇದ್ರಂತೆ ಈ ಆರೋಪಿಗಳು. ಹದಿಮೂರು ಪ್ರಮುಖ ಯೂನಿವರ್ಸಿಟಿಗಳ ಮಾರ್ಕ್ಸ್ ಕಾರ್ಡ್ ನಕಲು ಮಾಡಿದ್ರಂತೆ. ಹೊರ ರಾಜ್ಯದ ಯೂನಿವರ್ಸಿಟಿ ಮಾರ್ಕ್ಸ್ ಕಾರ್ಡ್ಗಳೂ ಕೂಡ ಮಾರಾಟ ಆಗಿದೆ. ಒಂದೊಂದು ಡಿಗ್ರಿ ಸರ್ಟಿಫಿಕೇಟ್ಗಳು ಒಂದೊಂದು ರೇಟ್ ಅನ್ನ ಇವರು ಫಿಕ್ಸ್ ಮಾಡ್ಕೊಂಡಿದ್ರಂತೆ. ಈ ಜಾಲವನ್ನ ಇದೀಗ ಪೊಲೀಸರು ಭೇದಿಸಿದ್ದಾರೆ. ಹದಿಮೂರು ಪ್ರಮುಖ ಯೂನಿವರ್ಸಿಟಿಗಳ ಸರ್ಟಿಫಿಕೇಟ್ಗಳನ್ನ ಇವರು ಕೊಡಿಸ್ತಾ ಇದ್ರಂತೆ. ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ, ಇವರಿಬ್ರು ಆರೋಪಿಗಳು ನಕಲಿ ಮಾರ್ಕ್ಸ್ ಕಾರ್ಡ್ ಮಾರ್ತಾ ಇದ್ರು. ಒಂದೊಂದು ಸರ್ಟಿಫಿಕೇಟ್ಗೆ ಒಂದೊಂದ್ ತರ ರೇಟ್ಗಳನ್ನ ಇವ್ರು ಫಿಕ್ಸ್ ಮಾಡ್ಕೊಂಡಿದ್ರು. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಆರ್ಯ. ಮಂಜು, ಇವ್ರ ಹತ್ರ ಸರ್ಟಿಫಿಕೇಟ್ ತಗೊಂಡಿದ್ರಲ್ಲ, ಅವ್ರು ಬೇರೆ ಕಡೆ ಸಬ್ಮಿಟ್ ಮಾಡಿದಾಗ ಅದ್ರ ಬಗ್ಗೆ ಏನ್ ಡೌಟ್ ಬಂದಿಲ್ವಾ ಯಾರಿಗೂ?
ಎಸ್, ಖಂಡಿತವಾಗ್ಲೂ ಶರ್ಮಿತಾ, ಅಮೃತಹಳ್ಳಿ ಪೊಲೀಸರು ನಾಲ್ವರು ನಕಲಿಯಾಗಿ ಮಾಸ್ಕ್ ಕಾರ್ಡ್ಗಳನ್ನ ಸೃಷ್ಟಿ ಮಾಡ್ಬಿಟ್ಟು ಮಾರಾಟ ಮಾಡ್ತಿದ್ದಂತ ಜಾಲವನ್ನ ಭೇದಿಸಿದ್ರು. ಕೆಲವೊಂದ್ ರೀತಿ ಪೊಲೀಸರು ಆರೋಪಿಗಳನ್ನ ಕರ್ತಂದು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಂತ ಒಂದು ಮಾಹಿತಿ ಹೊರಗೆ ಬಂದಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸುಮಾರು ಹದಿಮೂರು ಯೂನಿವರ್ಸಿಟಿಗಳು, ಅದರಲ್ಲೂ ಕೂಡ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಕೂಡ ಸೇರಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಮೂರು ರೀತಿಯಾಗಿ ಆರೋಪಿಗಳು ಒಂದ್ ರೀತಿ ವಂಚನೆ ಮಾಡಕ್ಕೆ ಒಂದ್ ಮುಂದಾಗಿದ್ರು. ಒಂದು ಪ್ರಮುಖವಾಗಿ ಆರೋಪಿಗಳು ಏನಿದ್ದಾರೆ, ಈ ಆರೋಪಿಗಳೆಲ್ಲರೂ ಕೂಡ ಅಷ್ಟೇ ಆ ಒಂದು ಯೂನಿವರ್ಸಿಟಿಯಲ್ಲಿ ಇದ್ದಂತ ಒಂದಷ್ಟು ಜನರ ಜೊತೆ ಕೈ ಜೋಡಿಸ್ಕೊಂಡು ಮುಗ್ದಿರುವಂತ, ಅಂದ್ರೆ ಡಿಗ್ರಿ ಓದ್ಬೇಕಂದ್ರೆ ಮೂರು ವರ್ಷ ಓದ್ಬೇಕಾಗಿರುತ್ತೆ. ಅಲ್ಲಿ ಇಲ್ಲಿ ಯಾವುದು ಓದೋಕ್ ಇಲ್ಲದೆ ಇದ್ರು ಆ ಮೂರು ವರ್ಷದ ಕ್ವಶನ್ ಪೇಪರ್ ಅನ್ನ ಒಂದೇ ಸರಿ ಅಲ್ಲಿಂದ ತೆಗೆದುಕೊಂಡು ಬಂದು ಅದನ್ನ ಇಲ್ಲಿ ಯಾರಿಗೆ ಅವಶ್ಯಕತೆ ಇದೆ ಅವರ ಬಳಿ ಅವರನ್ನ ಕೊಟ್ಟು ಅದರಿಂದ ಪ್ರಶ್ನೆಗಳಿಗೆ ಉತ್ತರವನ್ನ ಬರ್ಸ್ಕೊಂಡು ತದನಂತರ ಅವ್ರಿಗೆ ಮಾರ್ಕ್ಸ್ ಕಾರ್ಡ್ ಅನ್ನ ನೀಡ್ತಿದ್ರು. ಕೆಲವೊಂದ್ ರೀತಿ ಪೊಲೀಸರು ಅಲ್ಲಿ ವಿಚಾರಣೆಗೆ ಹೋದ ಸಂದರ್ಭದಲ್ಲಿ ಅದು ವೆರಿಫೈ ಮಾಡಿದ್ರು, ಅದು ಒರಿಜಿನಲ್ ಆಗೇ ಇರ್ತಾ ಇತ್ತು. ಆದ್ರೆ ಇಲ್ಲಿ ಒರಿಜಿನಲ್ ಇದ್ರು ಕೂಡ ಅಕ್ರಮವಾಗಿ ಇವರು ಮಾರ್ಕ್ಸ್ ಕಾರ್ಡ್ ಗಳನ್ನ ಪಡೆದಿರುವಂತದ್ದು ಕೂಡ ಪತ್ತೆಯಾಗಿದೆ. ಇನ್ನೊಂದು ಅಂದ್ರೆ ಇವರು ಹಣವನ್ನ ಪಡ್ಕೊಂಡಂತಹ ಬಳಿಕ ಅಲ್ಲಿನ ಯೂನಿವರ್ಸಿಟಿ ಜೊತೆ ಕೈ ಜೋಡಿಸ್ಕೊಂಡು ನಕಲಿಯಾಗಿ ಒಂದಷ್ಟು ಮಾರ್ಕ್ಸ್ ಕಾರ್ಡ್ ಗಳನ್ನು ಸೃಷ್ಟಿ ಮಾಡಿದ್ರು. ಸದ್ಯಕ್ಕೆ ನಾಲ್ವರು ಆರೋಪಿಗಳನ್ನು ಸುಮಾರು ಏಳುನೂರಕ್ಕೂ ಅಧಿಕ ಮಾರ್ಕ್ಸ್ ಕಾರ್ಡ್ ಗಳನ್ನ ಸದ್ಯಕ್ಕೆ ಪಡ್ಕೊಂಡಿದ್ದಾರೆ. ಬಹುತೇಕ ಯೂನಿವರ್ಸಿಟಿಗಳಲ್ಲಿ ಕೆಲಸ ಮಾಡ್ತಿದ್ದಂತ ಸಾಕಷ್ಟು ಜನರು ಕೂಡ ಅದರ ಇನ್ವಾಲ್ವ್ಮೆಂಟ್ ಇತ್ತು.
Okay,
ಅವರಿಗೋಸ್ಕರನು ಕೂಡ ಈಗಾಗಲೇ ಪೊಲೀಸರು ವಿಚಾರಣೆಯನ್ನ ಮುಂದುವರಿಸಿರುವಂತದ್ದು. ಶರ್ಮಿತಾ.
fine, thank you Manju.